ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಕೇವಲ ಒಂದು ಲವಂಗದಿಂದ ಮಾಡುವ ಈ ವಶೀಕರಣ ತಂತ್ರದ ಪ್ರಯೋಗದಿಂದ ಹುಡುಗ, ಹುಡುಗಿ, ಸ್ತ್ರೀ, ಪುರುಷ ಯಾರಾದರೂ ಸರಿಯೇ ನಿಮಗೆ ವಶವಾಗಿ ನಿಮ್ಮನ್ನು ಸೇರಲು ತವಕಪಡುತ್ತಾರೆ. ಈ ತಂತ್ರದ ಪ್ರಯೋಗ ಮಾಡಿದ ತಕ್ಷಣ ಅವರು ನಿಮ್ಮ ಬಳಿಗೆ ಬಂದು ನಿಮ್ಮನ್ನು ಸೇರುತ್ತಾರೆ. ಹೌದು ವೀಕ್ಷಕರೇ, ನೀವು ಮಾಡುವ ಈ ಒಂದು ಪ್ರಯೋಗದಿಂದ ನೀವು ಇಷ್ಟಪಟ್ಟವರು ನಿಮ್ಮ ಕೈವಶವಾಗುತ್ತಾರೆ ಹಾಗೂ ನಿಮ್ಮ ಪ್ರೀತಿಯಲ್ಲಿಯೇ ಮುಳುಗಿರುತ್ತಾರೆ. ಈ ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ಈ ಒಂದು ತಂತ್ರವನ್ನು ಶನಿವಾರ ಅಥವಾ ಮಂಗಳವಾರದ ದಿನ ಮಾಡುವುದರಿಂದ 100% ಇದು ಖಂಡಿತ ಫಲಿಸುತ್ತದೆ. ಈ ತಂತ್ರವನ್ನು ಮಾಡಲು ಅವರ ಫೋಟೋ ಬೇಕಾಗುತ್ತದೆ. ಅವರ ಫೋಟೋ ಇಲ್ಲದಿದ್ದರೆ ಮೊಬೈಲ್ನಲ್ಲಿರುವ ಫೋಟೋವನ್ನೇ ಬಳಸಬಹುದಾಗಿದೆ. ನೀವು ಫೋಟೋವನ್ನೇ ನೋಡುತ್ತಾ ಅವರ ಹೆಸರನ್ನು 7 ಬಾರಿ ಹೇಳಿ ನಂತರ ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು 99 ಬಾರಿ ಪಠಿಸಬೇಕಾಗುತ್ತದೆ. ಈ ಶಕ್ತಿಶಾಲಿಯಾದ ಮಂತ್ರವನ್ನು ಪಠಿಸುವಾಗ ಅವರ ಫೋಟೋ ಮೇಲೆ ಲವಂಗದಿಂದ ನೀವಳಿಸುತ್ತಾ ಇರಬೇಕು. ಮಂತ್ರ ಹೀಗಿದೆ: ಓಂ ತ್ರಿಧಮ್ನೆ ವಶ್ಯಂ, ಓಂ ತ್ರಿಧಮ್ನೆ ವಶ್ಯಂ. ಈ ಒಂದು ಸುಲಭವಾದ ಶಕ್ತಿಶಾಲಿಯುತವಾದ ಮಂತ್ರವನ್ನು 99 ಬಾರಿ ಪಠಿಸುತ್ತಾ ಅವರ ಫೋಟೋವನ್ನೇ ನೋಡುತ್ತಿರಬೇಕು. ಹೀಗೆ ಮಾಡಿದಾಗ ಲವಂಗ ಮಂತ್ರಸಿದ್ಧಿಯಾಗುತ್ತದೆ. ಮಂತ್ರಸಿದ್ಧಿಯಾದ ಈ ಲವಂಗದ ಮೇಲೆ 7 ಬಾರಿ ಉಫ್ ಎಂದು ಹುರುಬಿ ಈ ಲವಂಗವನ್ನು ನಿಮ್ಮ ಆಹಾರದಲ್ಲಿ ಬಳಸಿ, ಇಲ್ಲ ಎಂದಾದರೆ ಯಾವುದಾದರೂ ಮರದ ಕೆಳಗೆ ಹೂತು ಹಾಕಿಬಿಡಿ. ಈ ರೀತಿಯಾಗಿ ಮಾಡಿದ ನಂತರ ನೀವು ಇಷ್ಟಪಡುವವರು ನಿಮ್ಮ ಬಳಿ ಬರಲು ಕಾತರದಿಂದ ಕಾಯುತ್ತಿರುತ್ತಾರೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣುವ ನಂಬರಿಗೆ ಒಮ್ಮೆ ಕರೆ ಮಾಡಿ. ಧನ್ಯವಾದಗಳು.